ಆಮೇಲೆ ಈ ಡುಪ್ಲಿಕೇಟ್ ಪತ್ರಕರ್ತರು ಕೆಲವರು ಇದ್ದಾರೆ. ಡುಪ್ಲಿಕೇಟ್ ಪತ್ರಕರ್ತರು ಪತ್ರಕರ್ತರು ಅಂದ್ರೆ ಈ ಸುಮ್ ಸುಮ್ಮನೆ ನ್ಯೂಸ್ ಏನೇನೋ ಹಾಕ್ಬಿಡ್ತಾರೆ. ಅವ್ರನ್ನೆಲ್ಲ ಯಾಕೆ ನೀವು ಇದು ಮಾಡೋದು? ಪತ್ರಕರ್ತರು ಒರಿಜಿನಲ್ ಸಂಘ ಇದೆಯಲ್ಲ, ನಿಮ್ಮಲ್ಲಿ ರಿಜಿಸ್ಟ್ರೇಷನ್ ಇರಬೇಕಲ್ಲ, ನಿಮ್ಮಲ್ಲಿ ಮೆಂಬರ್ ಆಗಿರ್ಬೇಕಲ್ಲ, ಅಂಥವ್ರನ್ನ ಯಾಕೆ ನೀವು ಬಿಟ್ಕೊಂಡಿದ್ದೀರಾ ನೀವು? ಇವತ್ತು ಪತ್ರಕರ್ತರ ಭವನದಲ್ಲಿ ಏನಂದ್ರೆ ಇಲ್ಲೆಲ್ಲ ಬುದ್ಧಿವಂತರಿರೋದು, ಪತ್ರಕರ್ತರು ಎಲ್ಲರೂ ಬುದ್ಧಿವಂತರಿದ್ದೀರಾ. ಇಲ್ಲಿ ನೀವೆಲ್ಲರೂ ನೀವೆಲ್ಲ ಬುದ್ಧಿವಂತರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ಸಮಸ್ಯೆ ಇದ್ದಾಗ, ಒಂದು ಸಮಸ್ಯೆ ಬಂದಾಗ ನಮ್ಮಂಥವ್ರ ಗಮನಕ್ಕೆ ತನ್ನಿ. ನಮ್ಮ ಕೈಯಲ್ಲಿ ನಾವು ಮಾಡ್ತೀವಿ, ಏನಾಗುತ್ತೋ ಪ್ರಯತ್ನಗಳು ಮಾಡೋಣ, ಮಾಡ್ತೀವಿ. ಮಾಡದೇ ಇದ್ದಾಗ ಹಾಕಿ ಹರಾಜಾಕಿ
ಇಲ್ಲ, ನೀವು ನೀವು ಕನಿಷ್ಠ ಪತ್ರಕರ್ತರ ಜೊತೆ ಅವಾಗ ಮಾತಾಡ್ಬೇಕು.
ಖಂಡಿತವಾಗ್ಲೂ ಮಾತಾಡ್ತೀವಿ, ಯಾವಾಗ್ಲೂ ಮಾತಾಡ್ತಾ
ಯೂಟ್ಯೂಬ್ ಲೋಗೋ ಇಡೋರು ಅಷ್ಟೇ ಪತ್ರಕರ್ತರಲ್ಲ, ಬೇರೆಯವರು.
ಇಲ್ಲ. ಅದು ಇನ್ನೊಂದು ಹೇಳ್ಬೇಕು, ಇದು ನೋಡಿ, ಇದು ಮೈನ್, ಇದು ಈ ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಪ್ಪ ಇನ್ನೊಂದು ಸರ್. ಆಮೇಲೆ ನೀವು ಪತ್ರಕರ್ತರು ನೀವೆಲ್ಲ ಹಿರಿಯರಿದ್ದೀರಾ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಆಮೇಲೆ ಈ ಡುಪ್ಲಿಕೇಟ್ ಪತ್ರಕರ್ತರು ಕೆಲವರು ಇದ್ದಾರೆ. ಡುಪ್ಲಿಕೇಟ್ ಪತ್ರಕರ್ತರು ಪತ್ರಕರ್ತರು ಅಂದ್ರೆ ಈ ಸುಮ್ ಸುಮ್ಮನೆ ನ್ಯೂಸ್ ಏನೇನೋ ಹಾಕ್ಬಿಡ್ತಾರೆ. ಅವ್ರನ್ನೆಲ್ಲ ಯಾಕೆ ನೀವು ಇದು ಮಾಡೋದು? ಪತ್ರಕರ್ತರು ಒರಿಜಿನಲ್ ಸಂಘ ಇದೆಯಲ್ಲ, ನಿಮ್ಮಲ್ಲಿ ರಿಜಿಸ್ಟ್ರೇಷನ್ ಇರಬೇಕಲ್ಲ, ನಿಮ್ಮಲ್ಲಿ ಮೆಂಬರ್ ಆಗಿರ್ಬೇಕಲ್ಲ, ಅಂಥವ್ರನ್ನ ಯಾಕೆ ನೀವು ಬಿಟ್ಕೊಂಡಿದ್ದೀರಾ ನೀವು? ಅಂಥವ್ರಿಂದ ತೊಂದರೆಗಳಾಗ್ತಾ ಇದೆ ಸರ್. ಇಲ್ಲದೆ ಇರೋ ನ್ಯೂಸ್ ಮಾಡ್ಬಿಡ್ತಾರೆ ಸರ್.
ಅಂಥವ್ರು ಇಲ್ವೇ ಇಲ್ಲ, ಇಲ್ವೇ ಇಲ್ಲ ಈಗ ಯೂಟ್ಯೂಬ್ಗಳವರು ಇಲ್ವೇ ಇಲ್ಲ ಈಗ.
ಇಲ್ಲ, ನೀವು ಕಂಟ್ರೋಲ್ ಮಾಡ್ಕೋಬೇಕು.
ನಿಮ್ಮ ಹತ್ರ ಬರ್ತಾರೆ ಅಂದ್ರೆ ಯಾತಕ್ಕೆ ಬರ್ತಾರೆ ಅಂದ್ರೆ ನಿಮ್ ಜೇಬ್ ನೋಡ್ಕೊಂಡು ಬರ್ತಾರೆ ಅವರು.
ಇಲ್ಲ, ಪತ್ರಕರ್ತ ಇವಾಗ ಧರ್ಮಸ್ಥಳದ ದೇವಸ್ಥಾನ ಅಷ್ಟು ಇಶ್ಯೂ ಆಗ್ಬೇಕಂದ್ರೆ ಅದೇ ಅದರಿಂದಾನೇ ಕಾರಣ ಆಗಿದೆ. ಕರೆಕ್ಟ್ ಇಲ್ಲ ಸರ್?
ನಿಮ್ ಜೇಬ್ ಒಂದ್ ಸ್ವಲ್ಪ ಟೈಟ್ ಆಗಿ ಇಟ್ಕೊಳ್ಳಿ, ಯಾರು ಬರಲ್ಲ ಅವಾಗ.
ಹೌದು, ಅದರಿಂದ ಇಂಥದ್ದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ತಾ ದಯವಿಟ್ಟು ಗೋಪಿನಾಥ್ ಸರು, ಆಮೇಲೆ ನಮ್ಮ ಗಣೇಶನ್ ಅವ್ರು ಹೇಳ್ದಂಗೆ ನಾವು ಸಹಕಾರ ಇದರಲ್ಲಿ ಇರ್ತೀವಿ. ಆಮೇಲೆ ನಮ್ಮ ಅಬ್ಬಿ ಅಬ್ನಿ ಶಂಕರ್ ಅವ್ರು ಹೇಳಿದ್ರು, ಕರೆಕ್ಟ್ ಆದ ಮಾತು ಹೇಳಿದ್ರ. ಕೆಲವರಿಗೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಬ್ಯಾಕ್ವರ್ಡ್ಗೆ ಜಮೀನೇ ಇರೋದಿಲ್ಲ, ಅಂಥವ್ರು ಅದರಲ್ಲಿ ಬರಬೇಕು ಅಂತ ಒಂದು ಆಸೆ ಇರುತ್ತೆ, ಅಂಥವ್ರಿಗೆ ಆಸೆ ಇರುತ್ತೆ. ಆ ಆಸೆನ ನೆರವೇರಿಸಬೇಕು ಅಂತ ಅವ್ರಿಗೂ ಕೊಡುವಂತ ಒಂದು ಕಾನೂನು ತರಬೇಕಾಗ್ತದೆ. ಖಂಡಿತವಾಗ್ಲೂ ಆಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಸಹಕಾರಿ ವ್ಯವಸ್ಥೆಯಲ್ಲಿ ನಾವು ಯಾವತ್ತೂ ರೈತರ ಪರವಾಗಿರ್ತೀವಿ, ರೈತರು ರೈತರ ಜೀವನಕ್ಕಾಗಿ, ರೈತರ ಏಳಿಗೆಗಾಗಿ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.